ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಹಾಸನದ ಎನ್ಆರ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರೈಲ್ವೆ ಮೇಲ್ಸೇತುವೆ ಕೇವಲ ಒಂದು ಬದಿ ಮಾತ್ರ ಕಾಮಗಾರಿ ಪೂರ್ಣಗೊಂಡಿದ್ದು, ಮತ್ತೊಂದು ಬದಿಯ ಕಾಮಗಾರಿ ಪೂರ್ಣಗೊಳ್ಳದೆ ಅರ್ಧಕ್ಕೆ ನಿಂತಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಪ್ರತಿ ಬಾರಿಯ ಬಜೆಟ್ ಆಗಿರಬಹುದು ಅಥವಾ ಹಾಸನಕ್ಕೆ ಸಿಎಂ ಬಂದ್ರು, ಯಾವುದೇ ಸಚಿವರು ಬಂದ್ರು ಕೂಡ ಮೊದಲು ಕೇಳ್ತಕ್ಕಂಥ ಪ್ರಶ್ನೆ ಹಾಸನದ ರೈಲ್ವೆ ಮೇಲ್ಸೇತುವೆಯನ್ನ ಯಾವಾಗ ಪೂರ್ಣಗೊಳಿಸ್ತೀರಿ ಅಂತಕ್ಕಂಥ ಪ್ರಶ್ನೆ ಕೇಳಲಾಗ್ತಾ ಇತ್ತು. ಅಂತೆಯೇ ಮೊನ್ನೆ ಮೊನ್ನೆ ನಡೆದ ಸಿಎಂ ಅವರು ಮಂಡಿಸಿದಂತಹ ದಾಖಲೆಯ ಬಜೆಟ್ನಲ್ಲಿ ಹಾಸನದ ರೈಲ್ವೆ ಮೇಲ್ಸೇತುವೆಗೆ ಒಂದಿಷ್ಟು ಅನುದಾನ ಬರಬಹುದು ಅಂತ ಜನ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ಆ ನಿರೀಕ್ಷೆ ಹುಸಿಯಾಗಿತ್ತು. ಬಜೆಟ್ನಲ್ಲಿ ಸಿದ್ದರಾಮಯ್ಯ ಅವರು ರೈಲ್ವೆ ಮೇಲ್ಸೇತುವೆಗೆ ಅನುದಾನವನ್ನ ಘೋಷಣೆ ಮಾಡಲಿಲ್ಲ. ಆದ್ರೆ ಇದೀಗ ರಾಜ್ಯ ಸರ್ಕಾರ ಹಾಸನದ ರೈಲ್ವೆ ಮೇಲ್ಸೇತುವೆಗೆ ಹಣವನ್ನ ಬಿಡುಗಡೆ ಮಾಡಿದೆ. ತನ್ನ ಪಾಲಿನ ಹಣವನ್ನ ಬಿಡುಗಡೆ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಇದನ್ನ ಇವತ್ತು ಹಾಸನದಲ್ಲಿ ಹಾಸನದ ಸಂಸದರಾದಂತಹ Shreyas Patel with document order ಕಾಪಿಯನ್ನ release ಮಾಡಿದ್ದಾರೆ. ಹಾಸನದಲ್ಲಿ ಹೊಸ ಬಸ್ ನಿಲ್ದಾಣ ಆದಾಗಿನಿಂದಲೂ ಕೂಡ ಎನ್ಆರ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸಲಿಕ್ಕೆ ಒಂದು ರೈಲ್ವೆ ಮೇಲ್ಸೇತುವೆ ಆಗಬೇಕು ಅಂತಕ್ಕಂಥ ಕೂಗು ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿ ಬಂತು. ಅದಾದ ನಂತರ ಒಂದು ಹೋರಾಟ ಸಮಿತಿಯೇ ನಿರ್ಮಾಣವಾಗಿ ಹೋಗ್ಬಿಡ್ತು. ಹಾಸನ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಹೋರಾಟ ಸಮಿತಿ ಅಂತ ಹೇಳಿ ಒಂದು ಹೋರಾಟ ಸಮಿತಿಯನ್ನ ಮಾಡ್ಕೊಂಡು ನಿರಂತರ ಪ್ರತಿಭಟನೆಯನ್ನ ಮಾಡಿದ್ರು. ಇದರ ಫಲವಾಗಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ, ಮೈತ್ರಿ ಸರ್ಕಾರದ ಅವಧಿಯದು, ಆ ಸಂದರ್ಭದಲ್ಲಿ 2018ರಲ್ಲಿ ಬಹುತೇಕ 2018ರಲ್ಲಿ ಕಾಮಗಾರಿಗೆ ಚಾಲನೆಯನ್ನ ಕೊಡಲಾಯಿತು. 2019ರಲ್ಲಿ ಭೂಮಿ ಪೂಜೆಯನ್ನ ಮಾಡಿದ್ರು. ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನ 2 ವರ್ಷದಲ್ಲಿ ಮುಗಿಸ್ತೀವಿ ಅಂತ ಹೊರಟರು. ಆದ್ರೆ ಸುಮಾರು 6 ವರ್ಷಗಳಾದ್ರೂ ಕೂಡ ಒಂದು ಬದಿಯ ಕಾಮಗಾರಿ ಮಾತ್ರ ಪೂರ್ಣಗೊಂಡಿತ್ತು, ಮತ್ತೊಂದು ಬದಿಯ ಕಾಮಗಾರಿ ಪೂರ್ಣಗೊಳ್ಳಲಿಲ್ಲ. ಯಾಕೆ ಪೂರ್ಣಗೊಳ್ಳಿಲ್ಲ ಅಂತ ನೋಡ್ತಾ ಹೋದ್ರೆ, ಏನ್ 2018ರಲ್ಲಿ ಅಪ್ರೂವಲ್ ಆಯ್ತು, 2019ರಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿದ್ರು. ಅವತ್ತಿನ ದಿವಸಕ್ಕೆ ಇದನ್ನ 60 ಮತ್ತು 40 ಕೇಂದ್ರ ಮತ್ತು ರಾಜ್ಯ ಸರ್ಕಾರದ 60-40 ಅನುಪಾತದ ಅಡಿಯಲ್ಲಿ ಕಾಮಗಾರಿಯನ್ನ ಮಾಡಬೇಕು ಅಂತ ಆಯ್ತು. ಅಂದ್ರೆ ಕೇಂದ್ರ ಸರ್ಕಾರ 60% ಕೊಡುತ್ತೆ, ರಾಜ್ಯ ಸರ್ಕಾರ 40% ಹಣವನ್ನ ಕೊಡುತ್ತೆ. ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ನಲ್ಲಿ ಆ ಹಣದಲ್ಲಿ ರೈಲ್ವೆ ಮೇಲ್ಸೇತುವೆ ಮಾಡೋದು ಅಂತ ಆಯ್ತು. ಅವತ್ತಿನ ದಿವಸಕ್ಕೆ ಕೇವಲ 42 ಕೋಟಿ ರೂಪಾಯಿ ವೆಚ್ಚದಲ್ಲಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಪ್ರಾಜೆಕ್ಟ್ ಕಾಸ್ಟ್ ಅನ್ನ ಮಾಡಲಾಗಿತ್ತು. ಆದ್ರೆ ನಾನಾ ಕಾರಣಗಳಿಂದ ಅಲ್ಲಿಂದಷ್ಟು ಜನ ಜಾಗ ಬಿಡ್ಲಿಕ್ಕೆ ಸಿದ್ಧರಿರ್ಲಿಲ್ಲ. ಈ ಸಂದರ್ಭದಲ್ಲಿ ಕೋವಿಡ್ ಬಂತು. ಅದಾದ ಮೇಲೆ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳು ನಾ ಫಂಡ್ ಕೊಡ್ಬೇಕು, ನೀನ್ ಫಂಡ್ ಕೊಡ್ಬೇಕು ಅಂತ ಪರಸ್ಪರ ಕಿತ್ತಾಡಕ್ ಸ್ಟಾರ್ಟ್ ಮಾಡಿದ್ರು. ಇವೆಲ್ಲದರ ಬೆನ್ನಲ್ಲೇ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ, ಇವೆಲ್ಲದರ ಪರಿಣಾಮವಾಗಿ ಕಾಮಗಾರಿ ಲೇಟ್ ಆಯ್ತು. ಕಾಮಗಾರಿ ಲೇಟ್ ಆದ್ಮೇಲೆ ಏನಾಯ್ತು, ಪ್ರಾಜೆಕ್ಟ್ ಕಾಸ್ಟು 1 to double ಆಯ್ತು. ಕೇವಲ 42 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಲಿಕ್ಕೆ ಪ್ಲಾನ್ ಅಪ್ರೂವಲ್ ಆಗಿದ್ದ ರೈಲ್ವೆ ಮೇಲ್ಸೇತುವೆ ಮತ್ತೆ ಎಕ್ಸ್ಟ್ರಾ 110 ಕೋಟಿ ಸಮಥಿಂಗ್ ಎಷ್ಟು 100 ಕೋಟಿಗಿಂತ ಹೆಚ್ಚು ಹಣ ಬೇಕಾಯ್ತು ಅದಕ್ಕೆ. ಎರಡನೇ ರೀ ಎಸ್ಟಿಮೇಟ್ ಮಾಡಿದ ಸಂದರ್ಭದಲ್ಲಿ 100 ಕೋಟಿ ಹಣ ದಾಟ್ತು ರೈಲ್ವೆ ಮೇಲ್ಸೇತುವೆ ಮಾಡ್ಲಿಕ್ಕೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಏನ್ ಪಂಚ ಯೋಜನೆಗಳನ್ನ ಗ್ಯಾರಂಟಿ ಕೊಡಕ್ ಸ್ಟಾರ್ಟ್ ಮಾಡ್ತು, ಬೊಕ್ಕಸದಲ್ಲಿ ಹಣ ಇಲ್ದಂಗಾಯ್ತು. ಲೆಟರ್ ಬರೆದ್ರು, ರಾಜ್ಯ ಸರ್ಕಾರದ ಪಾಲಿನ ಹಣವನ್ನ ಬಿಡುಗಡೆ ಮಾಡಬೇಕು ರೈಲ್ವೆ ಮೇಲ್ಸೇತುವೆ ಮಾಡಕ್ಕೆ ಅಂದಾಗ ರಾಜ್ಯ ಸರ್ಕಾರ ಸ್ಪಷ್ಟವಾಗಿ ಒಂದು ಪತ್ರ ಬರೀತು, ನಮ್ಮ ಬಳಿ ಅನುದಾನ ಇಲ್ಲ, ಹಂಗಾಗಿ ರೈಲ್ವೆ ಮೇಲ್ಸೇತುವೆಯ ಮತ್ತೊಂದು ಬದಿ ಕಾಮಗಾರಿ ಮಾಡಕ್ ನಾವು ಫಂಡ್ ಕೊಡಲ್ಲ ಅಂತ ನೇರವಾಗಿ ಪತ್ರವನ್ನ ಬರೆದ್ರು. ಹಿಂಗಾಗಿ ಕಾಮಗಾರಿ ಅರ್ಧಕ್ಕೆ ನಿಲ್ತು, ಒಂದು ಬದಿ ಮಾತ್ರ ಓಪನ್ ಆಯ್ತು. ಇದಾದ ನಂತರ ಜನಪ್ರತಿನಿಧಿಗಳ ನಿರಂತರ ಪರಿಶ್ರಮದ ಫಲವಾಗಿ ಇದೀಗ ಮೊನ್ನೆ ಬಜೆಟ್ನಲ್ಲಿ ಘೋಷಣೆ ಆಗದಲೇ ಇದ್ದಾಗ ಹಾಸನದ ಜನರ ನಿರೀಕ್ಷೆ ಹುಸಿಯಾಗೋಯ್ತು ಅಂತ ಅನ್ಕೊಂಡಿದ್ರು. ಆದ್ರೆ ಇದೀಗ ಕೊನೆಗೂ ಕೂಡ ರಾಜ್ಯ ಸರ್ಕಾರ 27.84 ಕೋಟಿಯನ್ನ ನೀಡಲು ಅನುಮೋದನೆಯನ್ನ ಕೊಟ್ಟಿದೆ. ಹಾಸನದ ರೈಲ್ವೆ ಮೇಲ್ಸೇತುವೆಗೆ ರಾಜ್ಯ ಸರ್ಕಾರ 27.84 ಕೋಟಿ ಅನುಮೋದನೆಯನ್ನ ನೀಡಿದೆ. ಇವತ್ತು ಹಾಸನದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಅವರು ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಅಂಡ್ ಅದರ ಕಾಪಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅಂಡ್ ಇನ್ನು ಕೇವಲ ಇನ್ನೊಂದು ವಾರದಲ್ಲಿ ಅಧಿಕಾರಿಗಳ ಸಭೆಯನ್ನ ಕರೆದು ಕಾಮಗಾರಿಯನ್ನ ಪ್ರಾರಂಭ ಮಾಡೋದ್ರ ಬಗ್ಗೆ ಅವ್ರ ಜೊತೆಯೂ ಕೂಡ ಚರ್ಚೆ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎಸ್, ಇವತ್ತು ಶ್ರೇಯಸ್ ಪಟೇಲ್ ಅವರು ಏನ್ ಮಾತಾಡಿದಾರೆ ನೋಡ್ಕೊ.
ಅಲ್ಲಿ ನೋಡಿರ್ತೀರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಕಂಪ್ಲೇಂಟ್ಸ್ ಇದ್ದಿದ್ದು ನಮಗೆ ನಮ್ಮ ಹಾಸನ್ ಇದು ಯಾವುದು ಫ್ಲೈಓವರ್ ಅರ್ಧಕ್ಕೆ ನಿಂತಿದೆ, ನಮ್ಮ ಸ್ಟೇಟ್ ಶೇರ್ ಕೊಟ್ಟಿಲ್ಲ, ಸ್ಟೇಟ್ ಶೇರ್ ಹಾಗೆ ನಿಂತ್ಕೊಂಡಿದೆ ಅಂತ. ಸ್ಟೇಟ್ ಶೇರ್ನ ಕೊಟ್ಟು ನಾನು ಜಿಒ ಮಾಡಿಸ್ಕೊಂಡು ಆಗಲೇ ಲಾಸ್ಟ್ ವೀಕಲ್ಲಿ ಜಿಒ ಮಾಡಿಸ್ಕೊಂಡ್ಬಂದೆ. ಅದು ನಿಮ್ಗೆ ಇನ್ನೂ ಅದು ನಾನು ತಂದಿರಲಿಲ್ಲ. ಶೇಕಡ 21 ಕೋಟಿ 84 ಲಕ್ಷ ಏನು ನಮ್ಮ ರಾಜ್ಯ ಶೇರ್ ಇತ್ತು ಅದನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನು HMRDC ಏನು ನಮ್ಮ ಸೆಂಟ್ರಲ್ ಪಾರ್ಟ್ ಆಫ್ 15 ಕೋಟಿ ಇತ್ತು, ಎರಡೂ ಸೇರಿ ಒಟ್ಟು 37 ಕೋಟಿ ಪರಿಷ್ಕೃತ ದರ ಏನಿತ್ತು ಅದು ಅನುಮೋದನೆ ಆಗಿದೆ. ಮತ್ತು ಗೌರ್ಮೆಂಟ್ GO ಆಗಿದೆ. ಮತ್ತು ಫಿನಾನ್ಸಿಂದ ಅದಕ್ಕೆ ಆರ್ಡ್ರನ್ನು ಪಾಸ್ ಮಾಡಿದ್ದಾರೆ. ಅದು ನಿಮ್ಮ ಗಮನಕ್ಕೆ ತರ ಬಯಸ್ತೀನಿ. ಮೊದಲನೇದಾಗಿ ಇದು ಬಜೆಟಲ್ಲೇ ಅನೌನ್ಸ್ ಮಾಡಬೇಕಿತ್ತು, ಆದರೆ ಇದು GO ಆಗಲೇ ಎನ್ಫೋರ್ಸ್ ಆಗಿರೋದ್ರಿಂದ ಇನ್ನು ಬಜೆಟಲ್ಲಿ ಅನೌನ್ಸ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೆ ಇದು ಕಂಪ್ಲೀಟ್ಲಿ ಆಗಿ ಇನ್ನೊಂದು 15 ದಿನದಲ್ಲಿ ಅದು ಕೆಲಸವನ್ನು ಶುರು ಮಾಡ್ತಾರೆ ನಮ್ಮ NR ಸರ್ಕಲ್ನ.
ಎಸ್, ಒಟ್ಟಿನಲ್ಲಿ ಹಾಸನ ನಗರದ ಜನರ ಬಹುದಿನಗಳ ಹೋರಾಟದ ಫಲ, ಜನಪ್ರತಿನಿಧಿಗಳ ನಿರಂತರ ಪರಿಶ್ರಮ, ಇವೆಲ್ಲದರ ರಿಸಲ್ಟ್ ಎಂಬುವಂತೆ ಸದ್ಯ ಹಾಸನದ ರೈಲ್ವೆ ಮೇಲ್ಸೇತುವೆಯ ಮತ್ತೊಂದು ಬದಿಯ ಕಾಮಗಾರಿ ಮಾಡಲಿಕ್ಕೆ ಈಗ ರಾಜ್ಯ ಸರ್ಕಾರ ಹಣವನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇನ್ನೂ 48 ಕೋಟಿ ರೂಪಾಯಿ ಬೇಕು ಅಂತ ಹೇಳಲಾಗ್ತಾ ಇತ್ತು. ಈ ಪೈಕಿ ರಾಜ್ಯ ಸರ್ಕಾರ ತನ್ನ ಪಾಲಿನ 27.84 ಕೋಟಿ ಹಣವನ್ನ ಬಿಡುಗಡೆ ಮಾಡಿದೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ಹಣವನ್ನ ಕೊಡಲಿಕ್ಕೆ ರೆಡಿ ಇದೆ. ಕೇಂದ್ರ ಸರ್ಕಾರ ಏನ್ ಮೊದಲಿಂದಲೂ ಕೂಡ ತಕರಾರು ಮಾಡ್ತಾ ಇಲ್ಲ, ರಾಜ್ಯ ಸರ್ಕಾರ ತಕರಾರು ಮಾಡ್ತಾ ಇತ್ತು ನಾವು ಹಣ ಕೊಡೋದಿಲ್ಲ ಅಂತ. ಬಟ್ ಈಗ ಅವರು ಕೂಡ ಫಂಡ್ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಕೆಲ ಒಂದೆರಡು ತಿಂಗಳ ಹಿಂದೆ ಇರಬೇಕು, ಸೋಮಣ್ಣ ಅವ್ರು, ವಿ ಸೋಮಣ್ಣ ಹಾಸನಕ್ಕೆ ಬಂದಿದ್ರು. ಹಾಸನಕ್ಕೆ ಬಂದ ಸಂದರ್ಭದಲ್ಲಿ ರೈಲ್ವೆ ಮೇಲ್ಸೇತುವೆ ಮತ್ತೊಂದು ಬದಿ ಕಾಮಗಾರಿಗೆ ಏನ್ ಫಂಡ್ ಕೊಡಬೇಕು ಆ ತರದಲ್ಲಿ ನಾವು ಸಿದ್ಧ ಕೊಡಕ್ ರೆಡಿ ಇದ್ದೀವಿ, ತರ್ತೀವಿ ಅಂತ ಮಾತನ್ನ ಭರವಸೆಯನ್ನು ಕೂಡ ಕೊಟ್ಟಿದ್ರು. ವಿ ಸೋಮಣ್ಣ ರಾಜ್ಯ ರೈಲ್ವೆ ಸಚಿವರಾಗಿದ್ದಾರೆ. ಇದರೊಟ್ಟಿಗೆ ಹಾಸನದ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಕೂಡ ಕೇಂದ್ರ ರೈಲ್ವೆ ಮಂತ್ರಿಗಳನ್ನ ಭೇಟಿ ಮಾಡಿ ಮತ್ತೊಂದು ಬದಿಯ ರೈಲ್ವೆ ಮೇಲ್ಸೇತುವೆ ಮಾಡಲಿಕ್ಕೆ ಫಂಡ್ ರಿಲೀಸ್ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ನೀಡಿದ್ರು. ಶೀಘ್ರದಲ್ಲೇ ಅನುದಾನ ಬಿಡುಗಡೆ ಮಾಡುವ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಈಗ ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನ ಬಿಡುಗಡೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವು ಕೂಡ ತನ್ನ ಪಾಲಿನ ಹಣವನ್ನ ಬಿಡುಗಡೆ ಮಾಡಿದ್ದೇ ಆದಲ್ಲಿ ಮತ್ತೊಂದು ಬದಿಯಲ್ಲಿ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಕೇವಲ ಇನ್ನೊಂದು 50% ಕೆಲಸ ಬಾಕಿ ಇರಬೇಕು. ಅದು ವೇಗಗತಿಯಲ್ಲಿ ಕಾಮಗಾರಿ ನಡೆದ್ರೆ ಇನ್ನೊಂದು ವರ್ಷದ ಒಳಗಾಗಿ ಹಾಸನದ ರೈಲ್ವೆ ಮೇಲ್ಸೇತುವೆ ಎರಡು ಬದಿಯೂ ಕೂಡ ಸಂಚಾರಕ್ಕೆ ಮುಕ್ತವಾಗಬಹುದು ಅಂತ ಅಂದಾಜಿಸಲಾಗಿದೆ. ಫೈನ್, ಸದ್ಯ ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನು ಕೊಟ್ಟಿದೆ. ಕೇಂದ್ರ ಸರ್ಕಾರ ಹಣವನ್ನ ಯಾವಾಗ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತತ ಕಡೆ ನಮ್ಮ ನಡೆ.